ಹಚ್ಚ ಹಸಿರಿನಿಂದ ಕೂಡಿದ ಹೊಲದಲ್ಲಿ ಕೆಲಸ ಮಾಡುವಂತಹ ಸುಬ್ಬಯ್ಯ ಕಾಂತಂ ತುಂಬಾ ಹೊಟ್ಟೆ ಕಿಚ್ಚು ಪಡುವವರು. ಇವರ ಮುಂದೆ ಯಾರಾದ್ರೂ ಸಂತೋಷವಾಗಿದ್ದರೆ ಇವರಿಂದ ತಡ್ಕೊಳಕ್ಕಾಗಲ್ಲ. ಒಬ್ಬರ ನಡುವೆ ಇನ್ನೊಬ್ಬರ ಬಳಿ ಹೋಗಿ ಯಾರಿಗೂ ಗೊತ್ತಿಲ್ಲದೆ ಜಗಳವನ್ನು ತಂದಾಕ್ತಾ ಇದ್ರು. ಹೀಗೆ ಒಂದು ಸಣ್ಣ ವಿಚಾರ ದೊಡ್ಡ ವಿಚಾರವಾಗಿ ಅವರ ನಡುವೆ ಜಗಳವಾಗಿ ಅವರು ಒಬ್ಬರಿಗೊಬ್ಬರು ದೂರವಾಗುವ ಪರಿಸ್ಥಿತಿ ಬರ್ತಾ ಇತ್ತು. ಅದರಿಂದ ಇವರಿಬ್ಬರನ್ನು ಜಗಳವನ್ನು ಉಂಟು ಮಾಡಿಸುವ ಗಂಡ ಹೆಂಡತಿ ಅಂತ ಕರಿತಾ ಇದ್ರು. ಅದರಿಂದ ಆ ಊರಿನ ಜನರು ಇವರ ಕಣ್ಣು ಮುಂದೆ ಸಿಗದೆ ಇವರಿಗೆ ಕಣ್ಣು ಮರೆಸಿಕೊಂಡು ಹೋಗ್ತಾ ಇದ್ರು. ಏನ್ರಿ, ಈ ಊರಿನ ಜನ ಏನ್ ಮಾಡ್ತಿದ್ದಾರೆ ಅಂತ ನೋಡಿದ್ರಾ? ಆ, ನೋಡ್ತಾ ಇದ್ದೀನಿ ಇದ್ದೀನಿ. ನಮ್ನ ಕಂಡು ಕಾಣದ ಹಾಗೆ ಹೋಗ್ತಿದ್ದಾರೆ. ನಮ್ಮನ್ನ ನೋಡಿ ತಲೆ ಮರೆಸ್ಕೊಂಡು ಹೋಗ್ತಿದ್ದಾರೆ. ನಾವು ಕೂಡ ನೋಡೋಣ ನೋಡೋಣ ಎಷ್ಟು ದಿನ ನಮ್ ಜೊತೆಯಿಂದ ತಪ್ಪಿಸ್ಕೊಂಡು ಹೋಗ್ತಾರೆ ಅಂತ. ಒಂದಲ್ಲ ಒಂದಿನ ಅವ್ರು ನಮ್ ಜೊತೆ ಸಿಕ್ಕೇ ಸಿಗ್ತಾರಲ್ವಾ, ಆವಾಗ ಅವ್ರ ಕತೆನ ನಾವು ನೋಡ್ಕೊಳ್ಳೋಣ ಕಾಂತಂ. ಅದುವರೆಗೂ ನನ್ನಿಂದ ಹೀಗೇನೆ ಇರ್ಲಿಕ್ಕೆ ಆಗೋದಿಲ್ಲ ಕಣ್ರಿ. ಯಾರಾದ್ರೂ ಯಾವಾಗಾದ್ರೂ ಸಿಗ್ತಾರಾ, ಅವರ ಮಧ್ಯೆ ಜಗಳವನ್ನು ಉಂಟು ಮಾಡೋಣ ಅಂತ ನನ್ನ ಮನಸ್ಸು ಆಲೋಚನೆ ಮಾಡ್ತಾನೇ ಇರುತ್ತೆ. ಹೀಗೆ ಜಗಳವನ್ನು ತಂದಾಕ್ದೇ ಇದ್ರೆ ನನಗೆ ಆ ದಿನ ಕೆಲ್ಸನೇ ನಡೆಯೋದಿಲ್ಲ ರೀ. ಜಗಳ ತಂದಾಕಿದ್ರೇನೆ ನನಗೆ ಸಂತೋಷ ಆಗೋದು. ಹಾಗೆ ಅಲ್ಲ ಕಾಂತ, ನಾವಿವಾಗ ಕೆಲಸ ಮಾಡ್ಲಿಕ್ಕೆ ತಾನೇ ಬಂದಿರೋದು. ನನಗೆ ನಿಮ್ಮ ಮಾತನ್ನೆಲ್ಲ ಕೇಳಕ್ಕಾಗೋದಿಲ್ಲ ರೀ. ಹೀಗೆ ಕಾಂತ ಅವಳ ಹೊಲದಲ್ಲಿ ನಿಂತ್ಕೊಂಡು ದೂರದಲ್ಲಿ ನೋಡ್ತಾ ಇರುವಾಗ ಅಲ್ಲಿ ಒಂದು ಹಸು ಮತ್ತು ಕರು ದೂರದ ಹೊಲದಲ್ಲಿ ಮರದ ಕೆಳಗೆ ಆಟವನ್ನು ಆಡ್ತಾ ಇರುವುದನ್ನು ನೋಡಿದ್ರು. ಅದೇ ಸಮಯಕ್ಕೆ ಅಕ್ಕ ಚಂದ್ರಿಕಾ, ತಂಗಿಯಾದ ಹರಿತಾ ತಲೆ ಮೇಲೆ ಹುಲ್ಲಿನ ಕಟ್ಟನ್ನು ಹಿಡಿದುಕೊಂಡು ಕೂಡ ಆ ಹಸು ಕರುವನ್ನು ನೋಡಿ ಸಂತೋಷ ಪಡುತ್ತಾ ಅದರ ಬಳಿ ಬಂದ್ರು. ಮಾತಾ, ಇಷ್ಟೊತ್ತು ನೀವು ಆಟಾಡ್ತಾ ಇದ್ರಲ್ವಾ, ಬನ್ನಿ, ಸಮಯ ಆಗ್ತಿದೆ, ಇವಾಗ ಮನೆಗೆ ಹೋಗೋಣ. ಮನೆಗ? ಇವಾಗ ತಾನೇ ಬಂದಿದ್ದು, ಹೊಟ್ಟೆ ತುಂಬ ತಿನ್ಬೇಕಲ್ವಾ? ಏನ್ ನೀವು, ನಾನು ಅಕ್ಕ ನೀವು ಇಲ್ಲಿರುವ ಹುಲ್ಲನ್ನು ತಿಂತೀರಾ ಅಂತ ಆ ಕಡೆ ಎಲ್ಲೋ ಹೋಗಿ ಹುಲ್ಲನ್ನು ಹುಡುಕಿಕೊಂಡು ತಗೊಂಬಂದ್ರೆ ಇನ್ನೂ ತಿಂದಾಗಿಲ್ಲ ಅಂತ ಹೇಳ್ತಿದ್ದೀರಾ? ನನ್ನ ಮಗು ನನ್ನ ಜೊತೆ ಆಟಾಡ್ಬೇಕು ಅಂತ ನನ್ನ ಕರೆದಾಗ ನಾನು ನನ್ನ ಮಗು ಜೊತೆ ಸೇರಿ ಆಟಾಡ್ತಾ ಇದ್ದೆ. ನಾವೀಗೆ ಆಟಾಡಿ 2-3 ದಿನಗಳು ಕಳೆದೇ ಹೋಯ್ತು. ನನಗೂ ನನ್ನ ಮಗುಗೂ ಆಟಾಡ್ಬೇಕು ಅಂತ ಅನ್ಸ್ತು, ಅದಕ್ಕೇನೆ ನಾವು ಸ್ವಲ್ಪ ಹೊತ್ತು ಆಟಾಡ್ತೀವಿ. ಸರಿ ಸರಿ ಗೋಮಾತಾ, ಇವಾಗ ನಮ್ನ ಏನ್ ಮಾಡಕ್ ಹೇಳ್ತಿದೀಯಾ? ಮೊದಲು ನಿಮ್ಮ ತಲೆ ಮೇಲಿರುವ ಭಾರವನ್ನು ಕೆಳಗಡೆ ಇಳಿಸಿ. ಹಾಗೆ ಹೇಳಿದ ತಕ್ಷಣ ಅಕ್ಕ ತಂಗಿ ಇಬ್ರು ತಲೆ ಮೇಲಿರುವ ಹುಲ್ಲನ್ನು ಕೆಳಗೆ ಇಳಿಸಿ ಹತ್ತಿರ ಬಂದ್ರು.
ನಾನು ನನ್ನ ಮಗು ಆಟಾಡ್ತೀವಿ. ಅದೇ ರೀತಿ ಅಕ್ಕ ತಂಗಿಯರಾದ ನೀವು ಕೂಡ ಸಂತೋಷವಾಗಿ ಆಟಾಡಿ. ನನಗೆ ಮಗು ಆದ ದಿನದಿಂದ ನೀವಿಬ್ರೂ ಚೆನ್ನಾಗಿ ಆಟಾಡ್ಲೇ ಇಲ್ಲ. ಹೌದು, ನಿನಗೆ ಕರು ಹುಟ್ಟುವ ಸಮಯ ಆಯಿತು ಅಂತ ನಾವಿಬ್ರು ನಿನ್ ಮೇಲೇನೆ ತುಂಬಾ ಎಚ್ಚರ ತಗೊಂಡಿದ್ದು. ಮಗು ಹುಟ್ಟಿದ ಮೇಲೆ ನಮ್ಗೆ ಕೆಲ್ಸ ಕೂಡ ಜಾಸ್ತಿ ಆಯಿತು. ನಮಗೂ ಕೂಡ ನಿನ್ನ ನೋಡ್ಕೊಳ್ಳುವ ಜವಾಬ್ದಾರಿ ಇದೆ ಅಲ್ವಾ? ಕೆಲ್ಸ ಮಾಡೋಣ. ಏನ್ ಗೋಮಾತಾ ಕೆಲ್ಸ? ನಾವು 4 ಜನ ಕಣ್ಣ ಮುಚ್ಚೆ ಆಟವನ್ನು ಆಡೋಣ. ಆಟಾಡೋಣ. ನಾವು ಕೂಡ ಹೀಗೆ ಆಟಾಡಿ ತುಂಬಾ ದಿನಗಳಾಯಿತು. ಅಕ್ಕ, ನಾವು ಕೂಡ ಎಲ್ಲ ಕಷ್ಟಗಳನ್ನು ಮರೆತು ಇವರ ಜೊತೆ ಸೇರಿ ಆಟವನ್ನಾಡೋಣ. ನೀವೆಲ್ಲರೂ ಒಪ್ಪಿಕೊಂಡ ನಂತರ ನಾನ್ ಮಾತ್ರ ಯಾಕೆ ಬೇಡ ಅಂತ ಹೇಳ್ತೀನಿ? ಇನ್ನೂ ಕತ್ತಲಾಗಲು ತುಂಬಾ ಹೊತ್ತು ಇದೆ ಅಲ್ವಾ? ಬನ್ನಿ ಆಟಾಡೋಣ. ಸರಿ, ಹಾಗಾದ್ರೆ ನೀವು 3 ಜನ ಹೋಗಿ ಅವಿತು ಕೂತ್ಕೊಳ್ಳಿ, ನಾನ್ ನಿಮ್ನ ಹಿಡಿತೀನಿ. ಸರಿ ಗೋಮಾತಾ, ನೀನು ಹೋಗಿ 1 2 ಹೇಳು, ಎಲ್ಲರೂ ಹೋಗಿ ಅವಿತು ಕುಳಿತ್ಕೋತೀವಿ. ಹೀಗೆ ಹೇಳಿದ ತಕ್ಷಣ ಗೋಮಾತಾ ಕಣ್ಣನ್ನು ಮುಚ್ಚಿಕೊಂಡು ಲೆಕ್ಕ ಮಾಡಲು ಆರಂಭಿಸಿತು. 1 2 3. ಹೀಗೆ ಗೋಮಾತಾ ಕಣ್ಣನ್ನು ಮುಚ್ಚಿಕೊಂಡಾಗ ಕರು ಹೋಗಿ ಮರದ ಹಿಂದೆ, ಹಾಗೇನೆ ಅಕ್ಕ ತಂಗಿ ಇಬ್ರು ಆ ಕಡೆ ಈ ಕಡೆ ಹೋಗಿ ಅವಿತು ಕುಳಿತುಕೊಂಡ್ರು. ಚಂದ್ರಿಕಾ ಹುಲ್ಲಿನ ಹಿಂದೆ, ಹರಿತಾ ಮಣ್ಣಿನ ಹಿಂದೆ ಅವಿತು ಕುಳಿತುಕೊಂಡ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಗೋಮಾತಾ ಕಣ್ಣನ್ನು ತೆರೆದು ಆ ಕಡೆ ಈ ಕಡೆ ನೋಡಿತು. ಆದರೆ ಅದಕ್ಕೆ ಯಾರೂ ಕೂಡ ಸಿಗಲಿಲ್ಲ. ತಕ್ಷಣ ಅದು ಸ್ವಲ್ಪ ಮುಂದೆ ಬಂದು ಯಾರಾದ್ರ ಇದ್ದಾರಾ ಅಂತ ನಿಂತು ನೋಡಿತು. ಈ ಹುಲ್ಲಿನ ಹಿಂದೆ ನಿಜವಾಗ್ಲೂ ಯಾರೋ ಒಬ್ರು ಇದ್ದಾರೆ ಹಾಗೆ ಅಂತ ಹುಲ್ಲಿನ ಹಿಂದೆ ಬಂದು ನೋಡಿದಾಗ ಅಲ್ಲಿ ಅದಕ್ಕೆ ಚಂದ್ರಿಕಾ ಸಿಕ್ಕಾಕೊಂಡ್ಲು. ಗೋಮಾತಾ ಸಂತೋಷಪಟ್ಟು, ಚಂದ್ರಿಕಾ, ನಾನ್ ನಿನ್ನ ನೋಡ್ಬಿಟ್ಟೆ, ನೀನು ಮೊದಲನೇ ಸಲ ನನ್ ಜೊತೆ ಸಿಕ್ಕಾಕೊಂಡೆ. ಗೋಮಾತಾ, ನಾನ್ ನಿಮ್ ಜೊತೆ ಸಿಕ್ಕಾಕೊಂಡೆ, ನಾನಿವಾಗ ಮರದತ್ರ ಹೋಗ್ತೀನಿ. ಸರಿ ಚಂದ್ರಿಕಾ, ಹೋಗು, ನಾನು ಹರಿತನ ಕಂಡಿಡ್ದು ಮರದತ್ರ ಕಳಿಸ್ಕೊಡ್ತೀನಿ. ಸರಿ ಗೋಮಾತಾ. ಹೀಗೆ ಚಂದ್ರಿಕಾ ಅಲ್ಲಿಂದ ಹೊರಟು ಮರದತ್ರ ಹೋದ್ಲು. ಆನಂತರ ಹಸು ಮಣ್ಣಿನ ಹತ್ರ ಬಂದು ನಿಂತು ಅಲ್ಲಿ ಅವಿತು ಕುಳಿತಿದ್ದ ಹರಿತನನ್ನು ಕೂಡ ನೋಡಿ, ನಾನಿವಾಗ ಹರಿತನನ್ನು ಕೂಡ ಕಂಡು ಹಿಡಿದು ಬಿಟ್ಟೆ ಹಾಗೆ ಹೇಳಿ, ಗೋಮಾತಾ, ನೀವು ನನ್ನ ಕಂಡು ಹಿಡಿದ್ರಾ? ಸರಿ, ನೀವು ಹೋಗಿ ನಿಮ್ಮ ಮಗಳನ್ನು ಹುಡುಕಿ, ನಾನು ಮರದತ್ರ ಹೋಗಿ ಕೂತಿರ್ತೀನಿ. ನನ್ನ ಮಗುನ ಕರೀಲಿಕ್ಕೆ ನಾನು ಹೋಗ್ಬೇಕು ಅಂತ ಇಲ್ಲ ಹರಿತಾ. ನಾನು ಜೋರಾಗಿ ಬಂದು ಕಿರಿಚಿಕೊಂಡ್ರೆ ನನ್ನ ಶಬ್ದ ಕೇಳಿ ನನ್ನ ಮಗಳು ನನ್ನ ಹತ್ರ ಬರ್ತಾಳೆ, ನೋಡ್ತೀಯಾ? ಹೀಗೆ ಜೋರಾಗಿ ಶಬ್ದ ಮಾಡಿ ಕರೆಯಿತು. ಅಷ್ಟೇ, ಮರದ ಹಿಂದೆ ಅವಿತು ಕುಳಿತಿದ್ದ ಕರು ಸಂತೋಷದಿಂದ ಓಡಿ ಬಂದು ತನ್ನ ತಾಯಿಯನ್ನು ತಬ್ಬಿಕೊಂಡಿತು. ಅದನ್ನು ನೋಡಿ ಹರಿತಾ ಸಂತೋಷ ಪಡುತ್ತಾ ಮರದತ್ರ ಬಂದ್ಲು. ಅಲ್ಲಿ ಚಂದ್ರಿಕಾ ಹರಿತಾ ಮಾತಾಡ್ತಾ ಇದ್ರು. ಅದನ್ನು ದೂರದಿಂದ ನೋಡಿದ ಕಾಂತಂ ತುಂಬಾನೇ ಸಂತೋಷಪಟ್ಲು. ಏನ್ರಿ, ನನ್ ಕಣ್ಣಿಗೆ ಆ ಚಂದ್ರಿಕಾ ಹರಿತಾ ಅಕ್ಕ ತಂಗಿ ಇಬ್ರು ಇದ್ದಾರಲ್ವಾ, ಅವರೇ ಸಿಕ್ಕಾಕೊಂಡ್ರು. ಅಲ್ಲಿ ದೂರದಲ್ಲಿ ಅವರ ಹಸು ಕರು ಜೊತೆ ಆಟಾಡ್ತಿದ್ದಾರೆ. ಇವತ್ತಿಂದ ನಾವು ಅವ್ರನ್ನ ಅಳಿಸ್ತೀವಿ ಅಲ್ಲ ಕಾಂತಂ. ಹೀಗೆ ಅವರ ಹೆಮ್ಮೆಯ ಬಗ್ಗೆ ನೋಡಿ ಅವರು ಸಂತೋಷಪಟ್ರು. ಚಂದ್ರಿಕಾ ಮನೆಯಲ್ಲಿ ಬಟ್ಟೆ ಒಗಿತಾ ಇದ್ದಾಗ ಕಾಂತಂ ಬಂದು ಕಲ್ಲು ಮೇಲೆ ಕೂತ್ಕೊಂಡ್ಲು. ಕಾಂತಂ ಅಲ್ಲಿಗೆ ಹೋಗಿರುವುದು ಚಂದ್ರಿಕನಿಗೆ ಇಷ್ಟನೇ ಆಗಿರ್ಲಿಲ್ಲ. ಕಾಂತ ಹರಿತನ ಬಗ್ಗೆ ಇಲ್ಲದ ಸಲ್ಲದ ಮಾತುಗಳನ್ನು ಹೇಳ್ತಾ ಇದ್ಲು. ಆ ಮಾತುಗಳನ್ನು ಕೇಳಿ ಚಂದ್ರಿಕನಿಗೆ ತುಂಬಾನೇ ಕೋಪ ಬಂತು. ಏನ್ ಚಿಕ್ಕಮ್ಮ ನೀವು ಹೇಳೋದು, ಹರಿತ ನನ್ ಬಗ್ಗೆ ಹಾಗೆ ಹೇಳಿದ್ಲಾ? ಹೌದು ಕಣೇ, ಹರಿತ ನಿನ್ನ ಸ್ವಂತ ಅಕ್ಕನ ರೀತಿ ನೋಡ್ತಾ ಇಲ್ಲ. ಒಂದು ದಿನ ನಾನು ರಸ್ತೆಯಲ್ಲಿ ಬರುವಾಗ ನಿನ್ನ ಅಕ್ಕ ಹೇಗಿದ್ದಾಳೆ ಅಂತ ಒಂದು ಮಾತು ಕೇಳಿದೆ. ಅದಕ್ಕೆ ಅವಳು ನನ್ನ ಅಕ್ಕನವಳು ಸವತಿ ಅಕ್ಕ ಹಾಗೆ ಅಂತ ಕೇಳಿ ಅಂತ ತುಂಬಾ ಕೋಪದಿಂದ ಹೇಳಿದ್ಲು. ಅವಳ ಮಾತು ಕೇಳಿ ನನಗೆ ತುಂಬಾನೇ ದುಃಖ ಆಗ್ಬಿಡ್ತು. ಹೀಗೆ ನೀಲಿ ಕಣ್ಣೀರನ್ನು ಹಾಕಿದ್ಲು. ಆನಂತರ ಹರಿತನ ಬಗ್ಗೆ ತುಂಬಾ ಕೆಟ್ಟದಾಗಿ ಹೇಳಿ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಸಾಧಾರಣವಾಗಿ ಬಟ್ಟೆನ ಒಗಿತಾ ಇದ್ಲು. ನಾನು ಅವಳನ್ನ ನಂಬಿಬಿಟ್ಟೆ ಅಂತ ಅವಳು ನನ್ನ ಜೊತೆ ಎಲ್ಲ ಹೇಳಿ ಹೋಗ್ತಿದ್ದಾಳೆ, ಆದ್ರೆ ನಾನು ಅವಳ ಮಾತು ಕೇಳಿ ನಂಬ್ತೀನಾ? ಹೀಗೆ ಆಲೋಚನೆ ಮಾಡಿ ಚಂದ್ರಿಕಾ ಅವಳ ಕೆಲಸವನ್ನು ಅವಳು ಮಾಡ್ತಾ ಇದ್ಲು. ಹೊಲದತ್ರ ಹರಿತ ಹಸುವನ್ನು ಮೇಯಲು ಬಿಟ್ಟು ಒಂದು ಕಡೆ ನಿಂತಿದ್ಲು. ಅವಳನ್ನು ನೋಡಲು ಸುಬ್ಬಯ್ಯ ಅಲ್ಲಿಗೆ ಹೋದ್ರು. ಚಂದ್ರಿಕನ ಬಗ್ಗೆ ಇಲ್ಲದ ಸಲ್ಲದ ಮಾತುಗಳನ್ನು ಹೇಳ್ತಾ ಇದ್ಲು. ಆ ಮಾತನ್ನು ಕೇಳಿ ಸಣ್ಣ ಹುಡುಗಿ ನಿಜ ಅಂತ ನಂಬಿಯೇ ಬಿಟ್ಲು. ಹೌದಾ ಚಿಕ್ಕಪ್ಪ, ನೀವು ಹೇಳಿದ ಮೇಲೇನೆ ನನ್ನ ಅಕ್ಕ ನನ್ನ ಜೊತೆ ನಡ್ಕೊಳ್ಳುವ ವಿಧಾನವನ್ನು ಆಲೋಚನೆ ಮಾಡಿದಾಗ ನನಗೂ ಅದೇ ಅನ್ಸುತ್ತೆ. ನಾನು ಯಾವುದು ಕೇಳಿದ್ರೂ ಏನಾದರೂ ಒಂದು ನನ್ನ ಹೇಳ್ತಾನೆ ಇರ್ತಾಳೆ. ಅದೆಲ್ಲ ಯಾಕೆ ಅಂತ ಇವಾಗ ತಾನೇ ನನಗೆ ಅರ್ಥ ಆಗ್ತಿರೋದು. ಹೀಗೆ ಹೇಳಿ ಸುಬ್ಬಯ್ಯ ಸಂತೋಷ ಪಡ್ತಾ ಇರುವಾಗ ಅವನ ಹಿಂದೆಯಿಂದ ಹಸು ಬಂದು ಅವನನ್ನು ಜೋರಾಗಿ ಬಂದು ಗುದ್ದಿತು. ಅಷ್ಟೇ, ಅವನು ಕೆಸರಲ್ಲಿ ಬಂದು ಬಿದ್ದ. ಅವನನ್ನು ನೋಡಿ ಹಸು ಕೂಡ ಸಂತೋಷಪಟ್ಟಿತು. ಹರಿತ ಹಸು ಮತ್ತು ಕರುವನ್ನು ಕರ್ಕೊಂಡು ಮನೆಗೆ ಬಂದ್ಲು. ಬಂದವಳು ಅಕ್ಕನ ಜೊತೆ ಮಾತನಾಡದೆ ಕೋಪದಿಂದ ಊಟ ಮಾಡದೆ ಬಂದು ಬೆಡ್ ಮೇಲೆ ರೂಮಲ್ಲಿ ಮಲ್ಕೊಂಡ್ಲು. ಏನಮ್ಮ ತಂಗಿ, ಎಷ್ಟು ಕರೆದ್ರೂ ಬರ್ತಾ ಇಲ್ಲ? ಸುಬ್ಬಯ್ಯ ಚಿಕ್ಕಪ್ಪ ಬಂದಿದ್ರಾ? ಹೌದು, ಬಂದಿದ್ರು ಬಂದಿದ್ರು. ನೀನು ಎಂತವಳು ಏನು ಅಂತ ನನಗೆ ಎಲ್ಲ ಹೇಳಿದ್ರು. ಇಲ್ಲಿ ನೋಡು ತಂಗಿ, ನನ್ಗೆ ಯಾಕೆ ನಿನ್ ಮೇಲೆ ಹೊಟ್ಟೆ ಕಿಚ್ಚು ಬರುತ್ತೆ ಹೇಳ್ ನೋಡೋಣ. ನೀನು ನನ್ನ ತಂಗಿ ಅಲ್ವಾ? ನಾನು ಏನೇ ಮಾಡಿದ್ರೂ ನಿನ್ನ ಒಳ್ಳೇದಕ್ಕೆ ತಾನೇ ಮಾಡೋದು. ಹೌದೌದು, ನನ್ನ ಒಳ್ಳೇದಕ್ಕೆ ನೀನ್ ಮಾಡೋದು. ನಾನು ಓದ್ತೀನಿ ಅಂದಾಗ ಬೇಡ ಅಂತ ಹೇಳ್ದೆ, ನಾನು ಹೊಸ ಬಟ್ಟೆ ತೆಗಿತೀನಿ ಅಂದ್ರೆ ಬೇಡ ಅಂತ ಹೇಳ್ತಿದ್ದೆ. ಹೀಗೆ ನಾನು ಏನೇ ಕೇಳಿದ್ರು ಬೇಡ ಬೇಡ ಅಂತ ತಾನೇ ಹೇಳ್ತಿರ್ತೀಯಾ? ಸರಿ ತಂಗಿ ಅಂತ ಯಾವಾಗಾದ್ರೂ ಹೇಳಿರ್ತೀಯಾ? ರೀತಾ, ಅಕ್ಕನ್ ಜೊತೆ ಹೀಗೆ ಜಗಳ ಮಾಡ್ಬೇಡ. ಯಾಕೆ ಜಗಳ ಮಾಡ್ಬಾರ್ದು? ನಾನ್ ಮಾಡ್ತೀನಿ, ಹಾಗೇನೆ ಜಗಳ ಮಾಡ್ತೀನಿ. ಇವಾಗ ತಾನೇ ನನಗೆ ಅರ್ಥ ಆಗ್ತಾ ಇದೆ, ನಾನ್ ಚೆನ್ನಾಗಿರೋದು ನಿಮ್ಗೆ ಇಷ್ಟ ಆಗಲ್ಲ. ನನ್ನ ನೋಡಿ ನಿಮ್ಗೆ ಹೊಟ್ಟೆ ಕಿಚ್ಚು ತಾನೇ ಬರೋದು.
ಹಾಗೆ ಎಲ್ಲ ಮಾತಾಡ್ಬೇಡ ಹರಿತಾ, ನೀನ್ ಮಾತಾಡ್ತಾ ಇದ್ದೀಯ ಅಂತ ನಾನು ಮಾತಾಡಕ್ಕೆ ಹೋದ್ರೆ ಇನ್ನೂ ತುಂಬಾನೇ ಇದೆ. ಹೊಸ ಬಟ್ಟೆ ತೆಗಿಯೋಣ ಅಂತ ಹೋದ್ರೆ ನನ್ ಬಟ್ಟೆ ಚೆನ್ನಾಗಿದೆ, ನಿನ್ ಬಟ್ಟೆ ಚೆನ್ನಾಗಿಲ್ಲ ಅಂತ ಏನೇನೋ ಹೇಳ್ತೀಯ. ಕೆಲ್ಸ ಮಾಡು ಅಂತ ಹೇಳಿದ್ರೆ ಹೊಟ್ಟೆ ನೋವಾಗ್ತಿದೆ, ತಲೆನೋವಾಗ್ತಿದೆ, ಕೈಕಾಲ್ ನೋವಾಗ್ತಿದೆ ಅಂತ ಕೆಲ್ಸ ಮಾಡ್ಲಿಕ್ಕೆ ಸೋಮಾರಿತನ ಪಟ್ಟು ಪಟ್ಟು ನನ್ನಿಂದ ಕೆಲ್ಸ ಮಾಡಕ್ಕಾಗೋದಿಲ್ಲ ಅಂತೇಳಿ ಸುಮ್ನೆನೆ ಕೂತ್ಕೊಳ್ತೀಯಾ. ಹೀಗೆ ಚಂದ್ರಿಕಾ ಎಷ್ಟು ಹೇಳಿದ್ರೂ ಹರಿತಾ ಮಾತ್ರ ಕೇಳಲೇ ಇಲ್ಲ. ಹೀಗೆ ಚಂದ್ರಿಕಾ ಕೋಪದಿಂದ ಆ ಕಡೆ ಹೋದ್ಲು. ಹರಿತಾ ಅಳುತ್ತಾ ನಿದ್ರೆಯನ್ನು ಮಾಡಿದ್ಲು. ಇದನ್ನೆಲ್ಲ ಗೋಮಾತ ಹೊರಗಿನಿಂದ ಕೇಳ್ಕೊಳ್ತಾನೆ ಇತ್ತು. ಹೀಗೆ ಅಕ್ಕ ತಂಗಿ ಇಬ್ರು ಹಸು ಇರೋದ್ನನ್ನೇ ಮರೆತು ಅದಕ್ಕೆ ತಿನ್ಲಿಕ್ಕೆ ಕೂಡ ಏನೂ ಇಡ್ಲಿಲ್ಲ. ಬೆಳಿಗ್ಗೆ ಗೋಮಾತಾನ ನೋಡ್ಲಿಕ್ಕೆ ಬಂದ್ರು. ಅವರನ್ನು ನೋಡಿ ಗೋಮಾತ ಸಂತೋಷಪಟ್ಲು. ಆದರೆ ಇಬ್ಬರು ಏನೂ ಹಾಕದೆ ಮುಖವನ್ನು ತಿರುಗಿಸಿಕೊಂಡು ಹಾಗೇನೆ ಹೋಗ್ಬಿಟ್ರು. ಇವರಿಬ್ಬರು ಹೀಗೆ ಇರಬಾರ್ದು, ಒಬ್ಬರಿಗೊಬ್ಬರು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಲೇಬೇಕು. ಅಕ್ಕನ್ ಜೊತೆ ಹೋಗಿ ತಂಗಿ ಕ್ಷಮೆಯನ್ನು ಕೇಳಿದ್ಲು ಅಂತ, ತಂಗಿ ಜೊತೆ ಹೋಗಿ ಅಕ್ಕ ನಿನ್ನ ಜೊತೆ ಕ್ಷಮೆಯನ್ನು ಕೇಳಿದ್ರು ಅಂತ ಸುಳ್ಳು ಹೇಳ್ಬೇಕು. ಆವಾಗ್ಲೇ ಇವ್ರನ್ನ ಜೊತೆ ಸೇರ್ಸಕ್ಕಾಗೋದು. ಹೀಗೆ ಆಲೋಚನೆ ಮಾಡಿ ಮನೆ ಮುಂದೆ ನಿಂತಿರುವ ಚಂದ್ರಿಕನನ್ನು ನೋಡಲು ಹೋಗಿ, ಚಂದ್ರಿಕಾ, ನಿನ್ನ ತಂಗಿ ಹರಿತಾ ಮಾಡಿದ ತಪ್ಪಿಗೆ ನಿನ್ನ ಬಳಿ ಕ್ಷಮೆಯನ್ನು ಕೇಳಲಿಕ್ಕೆ ಹೇಳಿದ್ಲು. ಗೋಮಾತಾ, ನಾನ್ ನಿನ್ ಮಾತ್ ಕೇಳೋದಿಲ್ಲ, ನನ್ನನ್ನು ಕ್ಷಮಿಸಿಬಿಡಿ. ಹಾಗೆ ಹೇಳಿದ ತಕ್ಷಣ ಗೋಮಾತಾ ಮನೆಯೊಳಗೆ ಕೂತಿದ್ದ ಹರಿತನನ್ನು ನೋಡ್ಲಿಕ್ಕೆ ಅಲ್ಲಿಗೆ ಹೋಯ್ತು. ಹರಿತಾ, ನಿನ್ನ ಮನಸ್ಸಿಗೆ ಬೇಜಾರಾಗುವ ರೀತಿ ಮಾತಾಡಿದ್ದಕ್ಕೆ ನಿಮ್ಮ ಅಕ್ಕ ನಿನ್ ಜೊತೆ ಕ್ಷಮೆ ಕೇಳಿದ್ರು. ನಾನ್ ನನ್ನ ಅಕ್ಕನ ನಂಬದಿಲ್ಲ ಗೋಮಾತಾ. ಆ ಮಾತನ್ನು ಕೇಳಿ ಗೋಮಾತಾ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ನಿಮ್ಮ ಇಬ್ಬರ ಮಧ್ಯೆ ಈ ರೀತಿ ಜಗಳವನ್ನು ತಂದಾಕಿದ ಆ ಸುಬ್ಬಯ್ಯ ಮತ್ತು ಕಾಂತಮ್ಮನನ್ನು ಹೋಗಿ ನೋಡ್ಬೇಕು. ಅವರಿಗೆ ಸರಿಯಾದ ಪಾಠವನ್ನು ಕಲಿಸ್ಬೇಕು. ಅವ್ರು ಬಂದು ಹೇಳಿದ್ರೇನೆ ಇವರು ಸರಿಯಾಗೋದು. ಹೀಗೆ ಕೋಪದಿಂದ ತನ್ನ ಕುತ್ತಿಗೆಯಲ್ಲಿ ಕಟ್ಟಿದ್ದ ದಾರವನ್ನು ಕೂಡ ಬಿಚ್ಕೊಂಡು ಅಲ್ಲಿಂದ ಅವರನ್ನು ನೋಡಲು ಹೋಯಿತು. ಹರಿತ ಮತ್ತು ಚಂದ್ರಿಕಾ ಹೊಲೆಯ ಬಳಿ ಬಂದು ಅಡುಗೆ ಮಾಡದೆ ಒಬ್ಬರಿಗೊಬ್ಬರು ಮುಖವನ್ನು ತಿರುಗಿಸಿಕೊಂಡು ಹೋದ್ರು. ಸುಬ್ಬಯ್ಯ ಮತ್ತು ಕಾಂತಮ್ಮ ಹರಿತ ಮತ್ತು ಚಂದ್ರಿಕನ ನಡುವೆ ಜಗಳವನ್ನು ತಂದಾಕಿದ ಕಾರಣ ಸಂತೋಷ ಪಟ್ಕೊಂಡು ಹೋಗ್ತಾ ಇತ್ತು. ಹಸು ಅವರ ಹಿಂದೆನೆ ಬಂದು ಕಾಂತಮ್ಮನ ಗುದ್ದಿ ಹಾಕಿತ್ತು. ಅಷ್ಟೇ, ಕಾಂತಮ್ಮ ಹಾರಿ ಹೋಗಿ ಕೆಸರಿಗೆ ಬಿದ್ಲು. ಆನಂತರ ಸುಬ್ಬಯ್ಯನನ್ನು ಕೂಡ ತಳ್ಳಿ ಹಾಕಿತ್ತು. ಸುಬ್ಬಯ್ಯ ಕೂಡ ಕೆಸರೊಳಗೆ ಬಂದು ಬಿದ್ದ. ಮರ್ಯಾದೆಯಿಂದ ನೀವಾಗಿ ಬಂದು ಚಂದ್ರಿಕಾ ಮತ್ತು ಹರಿತನ ನಡುವೆ ನಡೆದ ವಿಚಾರವನ್ನು ಹೇಳಿ, ಇಲ್ಲದಿದ್ರೆ ನಾನ್ ನಿಮ್ನ ಸುಮ್ನೆ ಬಿಡೋದಿಲ್ಲ. ಹೀಗೆ ಸ್ವಲ್ಪ ಕೋಪದಿಂದ ಹೇಳಿತು. ಅಯ್ಯೋ ಬೇಡ ಬೇಡ, ನಾವು ಮಾಡಿದ ತಪ್ಪನ್ನು ನಾವೇ ಸರಿಪಡಿಸ್ತೀವಿ ಹಾಗೆ ಅಂತ ಅವರಿಬ್ಬರು ಕೆಸರಿನಿಂದ ಹಾಗೇನೆ ಎದ್ದು ಬಂದು ನಡೆದ ವಿಚಾರವನ್ನು ಚಂದ್ರಿಕಾ ಹರಿತನನ್ನು ನೋಡಿ ಹೇಳಿದ್ರು. ನೀವಿಬ್ಬರು ಹೇಳಿದ್ದನ್ನು ನಾವು ಕೇಳಲಿಲ್ಲ. ನಾವಿಬ್ರು ನಮ್ಮ ಸಂತೋಷಕ್ಕೋಸ್ಕರ ಹೀಗೆ ನಾಟಕ ಮಾಡಿದ್ದು. ನೀವಿಬ್ರು ಹೊಟ್ಟೆ ಕಿಚ್ಚುಪಟ್ಟು ನಮ್ಮ ನಡುವೆ ಜಗಳವನ್ನು ತಂದಾಕ್ಬೇಕು ಅಂತ ಆಲೋಚನೆ ಮಾಡಿದ್ರಿ. ನಾವು ಹೀಗೆ ಆಲೋಚನೆ ಮಾಡ್ದೋ. ನಮ್ಮನ್ನು ಕ್ಷಮಿಸು ಗೋಮಾತ, ಈ ವಿಚಾರವನ್ನು ನಿನ್ನ ಜೊತೆ ಹೇಳಲಿಕ್ಕೆ ಮರ್ತೋಯ್ತು. ನಮ್ಮ ಒಳಗೆ ಈ ರೀತಿ ಕ್ಷಮೆಯೆಲ್ಲ ಯಾಕೆ ಹರಿತಾ? ನನಗೆ ಬೇಕಾಗಿರೋದು ನೀವು ಯಾವಾಗಲೂ ಇಬ್ಬರು ಸಂತೋಷವಾಗಿರ್ಬೇಕು. ನೀವು ಹಾಗೆ ಇದ್ರೆ ನಾನು ಸಂತೋಷ ಪಡ್ತೀನಿ. ನಾವು ಕೂಡ ಇನ್ಮುಂದೆ ಸರಿಯಾಗಿರ್ತೀವಿ ಗೋಮಾತಾ.
ಹೀಗೆ ಅವರಿಬ್ಬರು ಅಲ್ಲಿಂದ ಹೊರಟೋದ್ರು. ಆನಂತರ ಅಕ್ಕ ತಂಗಿ ಇಬ್ರು ಸಂತೋಷದಿಂದ ಹಾಲು ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತಾ ಇದ್ರು. ಮಿಕ್ಸಿ ಹಾಕಿರುವ ಚಂದ್ರಿಕನಿಗೆ ಕರೆಂಟ್ ಶಾಕ್ ಹೊಡೆದು ನಡುಗ್ತಾ ಇರುವಾಗ ಮಿಕ್ಸಿ ಹಾಗೇನೆ ಆನ್ ಅಲ್ಲಿ ಇದ್ದು ಸೌಂಡ್ ಮಾಡ್ತಾ ಇತ್ತು. ಬೆಡ್ ಮೇಲೆ ಮಲಗಿರುವ ಹರಿತಾ ಮಿಕ್ಸಿ ಅಷ್ಟೊಂದು ಸೌಂಡ್ ಆಗ್ತಾ ಇದ್ರು ಅವಳ ಸೋಮಾರಿತನದಿಂದ ಬೆಡ್ಡಿಂದ ಎದ್ದು ಬರದೆ ಹಾಗೇನೆ ಮಲ್ಕೊಂಡು, ಅಕ್ಕ, ಆ ಮಿಕ್ಸಿನ ಒಮ್ಮೆ ಆಫ್ ಮಾಡೆ, ಆ ಸೌಂಡಿಂದ ನಂಗೆ ನಿದ್ರೆ ಮಾಡಕ್ಕಾಗ್ತಿಲ್ಲ. ಅರೆ, ಇಲ್ಲಿ ತಂಗಿ ಮಲಗಿದ್ದೀನಿ ಅಂತ ಸ್ವಲ್ಪ ಕೂಡ ಆಲೋಚನೆ ಮಾಡದೆ ಮಿಕ್ಸಿ ಸೌಂಡ್ ಮಾಡ್ತಿದ್ದೀಯಾ, ಛೇ! ಹಾಗೆ ಹೇಳಿ ಕಂಬ್ಳಿನ ಹೊತ್ಕೊಂಡು ಮಲ್ಕೊಂಡ್ಲು. ಕರೆಂಟ್ ಶಾಕಲ್ಲಿ ಚಂದ್ರಿಕಾ ವಿಲವಿಲ ಅಂತ ಒದ್ದಾಡ್ತಾ ಇರುವಾಗ ಎಲೆಕ್ಟ್ರಾನಿಕ್ ಕೆಲಸ ಮಾಡುವ ರಮೇಶ್ ಬಂದ. ಅವನ ಕೈಯಲ್ಲಿರುವ ಒಂದು ದೊಣ್ಣೆಯಿಂದ ಚಂದ್ರಿಕನ ಕಾಪಾಡ್ದ. ಹೀಗೆ ಮಿಕ್ಸಿ ಕೂಡ ಆಫ್ ಆಯಿತು. ಮೈಯೆಲ್ಲ ಕಪ್ಪಾಗಿ ಕೂದಲು ಕೆದರ್ಕೊಂಡಿರುವ ಚಂದ್ರಿಕನ ಮರದ ಕುರ್ಚಿಯಲ್ಲಿ ಕೂರಿಸಿದ ರಮೇಶ್. ಏನೂ ಆಗಿಲ್ಲ ಚಂದ್ರಿಕಾ, ರಿಲ್ಯಾಕ್ಸ್ ಆಗಿರು, ಟೆನ್ಷನ್ ಮಾಡ್ಕೋಬೇಡ. ಹಾಗೆ ಹೇಳಿದಾಗ ಚಂದ್ರಿಕಾ ದುಃಖದಿಂದ ಕಣ್ಣೀರಾಗ್ತಾ ಇದ್ಲು. ಸೋಂಬೇರಿಯಾದ ಹರಿತಾ ಕಂಬ್ಳಿಯನ್ನು ತೆಗೆದು, ಅಕ್ಕ, ಮಿಕ್ಸಿ ಎಲ್ಲ ಆಯ್ತಲ್ವಾ? ಇವಾಗ ನನ್ಗೆ ಆಲಸ್ಯ ಮಾಡದೆ ಬಿಸಿ ಬಿಸಿ ಮಸಾಲೆ ದೋಸೆನ ಮಾಡ್ಕೊಂಡ್ ಬಾ. ಹಾಗೆ ಹೇಳಿದಾಗ ಗಣೇಶ್ಗೆ ಕೋಪ ಬಂತು. ರಮೇಶ್ ಕೋಪದಿಂದ ಅಲ್ಲೇ ತುಂಬಿರುವ ಬಿಂದಿಗೆ ನೀರನ್ನು ತೆಗೆದುಕೊಂಡು ಹೋಗಿ ಹರಿತನ ಮೇಲೆ ಒಯ್ದ. ಅಷ್ಟೇ, ಹರಿತನಿಗೆ ತುಂಬಾನೇ ಕೋಪ ಬಂತು. ಕೋಪದಿಂದ ರಮೇಶ್ನ ನೋಡಿ, ಬಾವಾ, ಏನ್ ನೀವು ಮಾಡಿದ ಕೆಲ್ಸ? ನಿನ್ನ ಸೋಮಾರಿತನ ಹೋಗ್ಬೇಕು ಅಂತ ಒಂದು ಬಿಂದಿಗೆ ನೀರು ಉಯ್ದಿದ್ದೀನಿ ಹರಿತಾ, ಅದಕ್ಕೋಸ್ಕರ ಸಂತೋಷ ಪಡು. ಆ ಬಿಂದಿಗೆನ ನಿನ್ ತಲೆ ಮೇಲೆ ತೆಗ್ದಾಕಿಲ್ಲ, ಹಾಗೆ ಹಾಕಿದ್ರೆ ನೀನ್ ಸತ್ತೋಗ್ತಾ ಇದ್ದೆ. ಅದಕ್ಕೇನೆ ಹಾಗೆಲ್ಲ ಮಾಡೋದ್ ಬೇಡ ಅಂತ ನೀರ್ ಮಾತ್ರ ಹಾಕಿದ್ದು. ನಾನು ಅಕ್ಕನಿಗೆ ಹೇಳ್ತೀನಿ. ಹರಿತಾ ಕಪ್ಪಾಗಿ ಒಂದು ಕುರ್ಚಿ ಮೇಲೆ ಕೂತ್ಕೊಂಡು ಅಳ್ತಾ ಇದ್ದಾಗ ಅವಳ ತಂಗಿ ಹರಿತಾ ಚಂದ್ರಿಕನನ್ನು ನೋಡಲು ಬಂದ್ಲು. ಚಂದ್ರಿಕನನ್ನು ನೋಡಿ ದುಃಖ ಪಡುತ್ತಾ, ಅಕ್ಕ, ಏನಾಯ್ತಕ್ಕ, ಹೀಗೆ ಕಪ್ಪಾಗಿ ಹುಚ್ಚಿ ಹಾಗೆ ಇದ್ದೀಯಾ? ಬಾವ ನಿನ್ನ ಕೂಡ? ಹಾಗೆ ಕೇಳಿದಾಗ ಚಂದ್ರಿಕನಿಗೆ ಕೋಪ ಬಂದು ಹರಿತನ ಕೆನ್ನೆಗೆ ಬಾರಿಸಿದ್ಲು. ಹರಿತಾ ಶಾಕ್ ಆಗಿ, ಏನಕ್ಕ, ನನ್ನ ಯಾಕೆ ಹೊಡಿತಾ ಇದ್ದೀಯಾ? ಹಾಗೆ ಕೇಳಿದಾಗ ರಮೇಶ್ ಅವರ ಬಳಿ ಬಂದ. ನಿನ್ನ ಸೋಮಾರಿತನದಿಂದ ಇವತ್ತು ಚಂದ್ರಿಕಾ ಸಾಯ್ತಾ ಇದ್ಲು ಹರಿತಾ. ಏನ್ ಬಾವ ಮಾತಾಡ್ತಿದ್ದೀರಾ? ನನ್ನ ಸೋಮಾರಿತನದಿಂದ ಅಕ್ಕ ಹೇಗೆ ಸಾಯ್ತಾಳೆ? ಹರಿತಾ, ನಿಮ್ಮ ಅಕ್ಕ ಮಿಕ್ಸಿ ಹಾಕಿದ್ಲು, ಅವಾಗ ಅವಳಿಗೆ ಶಾಕ್ ಹೊಡೀತು. ಇಷ್ಟೊತ್ತು ಮಿಕ್ಸಿ ಸೌಂಡ್ ಆಗ್ತಾ ಇದೆ ಅಂತ ನೀನು ಸ್ವಲ್ಪ ಕೂಡ ಎದ್ದು ಬರದೆ ಸೋಮಾರಿತನದಿಂದ ಹಾಗೆ ಮಲ್ಕೊಂಡಿದ್ದೀಯಲ್ವಾ? ನಾನು ಬರ್ಲಿಕ್ಕೆ ಒಂದು ಕ್ಷಣ ಲೇಟಾಗಿದ್ರು ಚಂದ್ರಿಕಾ. ಹೀಗೆ ಬೇಜಾರಲ್ಲಿ ರಮೇಶ್ ಧ್ವನಿಯೇ ನಿಂತೋಯ್ತು. ಕಣ್ಣಿನಿಂದ ಕಣ್ಣೀರು ಬಂತು. ಹರಿತನು ಕಣ್ಣೀರಾಗ್ತಿದ್ಲು. ನನ್ನ ಕ್ಷಮಿಸಕ್ಕ, ನನ್ನ ಸೋಮಾರಿತನ ಈ ರೀತಿ ಕೆಲಸ ಮಾಡುತ್ತೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ಹರಿತಾ, ಇವಾಗಾದ್ರೂ ನಿನ್ನ ಸೋಮಾರಿತನವನ್ನು ಬಿಟ್ಟು ನಿನ್ನ ಅಕ್ಕನ ಜೊತೆ ಕೆಲ್ಸಕ್ಕೋಗು. ನೀನು ಸುಮ್ಮನೆ ಇರೋದ್ರಿಂದನೇ ನೀನು ಸೋಮಾರಿಯಾಗಿರೋದು. ಕೆಲ್ಸಕ್ಕೋದ್ರೆ ನಿನ್ನ ಸೋಮಾರಿತನ ಬಿಟ್ಟೋಗುತ್ತೆ. ಸರಿ ಬಾವ, ಈ ಕ್ಷಣದಿಂದನೇ ನಾನು ಕೆಲ್ಸ ಮಾಡ್ತೀನಿ.
ಸರಿ, ಹಾಗಾದ್ರೆ ಇಲ್ಲೇ ನಿಂತಿದೀಯಾ, ಹೋಗಿ ಟೀ ಹಾಕೊಂಡ್ ಬಾ. ಹಾಗೆ ಹೇಳಿದಾಗ ಹರಿತಾ ಅಲ್ಲಿಂದ ಹೊರಟೋದ್ಲು. ರಮೇಶ್ ದುಃಖದಿಂದ ಇರುವ ಚಂದ್ರಿಕನಿಗೆ ಸಮಾಧಾನ ಹೇಳಿದ. ಹರಿತಾ ಅವರ ಬಳಿ ಬಂದ್ಲು. ರಮೇಶ್ ಚಂದ್ರಿಕನ ಮದುವೆಯಾಗಿರ್ಲಿಲ್ಲ, ದೂರದ ಸಂಬಂಧಿಕ ಆಗಿರೋದ್ರಿಂದ ಬಾವ ಅಂತ ಕರಿತಿದ್ರು. ಬಾವಾ, ಟೀ ಹೇಗೆ ಮಾಡೋದು? ಹಾಲು ನೀರು ಹಾಕಿ ಮಾಡ್ಬೇಕು ಹರಿತಾ. ಎಷ್ಟು ನೀರಾಕ್ಬೇಕು, ಎಷ್ಟು ಹಾಲಾಕ್ಬೇಕು? ದೊಡ್ಡ ಗ್ಲಾಸಲ್ಲ ಚಿಕ್ಕ ಗ್ಲಾಸಲ್ಲ? ಮೊದ್ಲು ಹಾಲಾಕ್ಬೇಕಾ ನೀರಾಕ್ಬೇಕಾ? ಯಾವುದು ಎಷ್ಟು ಉಯ್ಬೇಕು? ಹಾಗೆ ಹೇಳಿದಾಗ ಅಷ್ಟು ದುಃಖದಲ್ಲೂ ಚಂದ್ರಿಕಾ ನಗ್ತಾ ಇದ್ಲು. ಆ ನಗುವನ್ನು ನೋಡಿ ಹರಿತಾ ಮತ್ತು ರಮೇಶ್ ನಗ್ತಾ ಇದ್ರು. ಚಂದ್ರಿಕಾ ಹೋಗಿ 10 ನಿಮಿಷದಲ್ಲಿ ಟೀ ಹಾಕಿದ್ಲು. ಆನಂತರ 3 ಜನ ಸೇರಿ ಟೀ ಕುಡಿದ್ರು. ಸ್ವಲ್ಪ ಸಮಯದ ನಂತರ ರಮೇಶ್ ಅಲ್ಲಿಂದ ಹೊರಟೋದ. ತಂಗಿ, ಬೇಗ ಹೋಗಿ ರೆಡಿಯಾಗು, ನಾನು ತಿಂಡಿ ಮಾಡ್ತೀನಿ. ಸರಿ ಅಕ್ಕ, ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಕಿಚನಿಗೆ ಹೋದ್ಲು. ಹೀಗೆ ಸಮಯ ಕಳೀತಾ ಇತ್ತು. ಚಂದ್ರಿಕಾ ಅಡುಗೆ ಮಾಡಿ ಅಡುಗೆ ಮನೆಯಿಂದ ಹೊರಗೆ ಬಂದ್ಲು. ಹರಿತಾ ಕಾಣ್ತಾ ಇರ್ಲಿಲ್ಲ. ತಂಗಿ ಎಲ್ಲಿ ಹೋದ್ಲು ಹಾಗೆ ಅಂತ ಹುಡ್ಕೊಂಡು ಹೊರಗಡೆ ಬಂದ್ಲು. ಒಬ್ಬಳೇ ಕೂತ್ಕೊಂಡು ಅಳ್ತಾ ಇರುವ ಚಂದ್ರಿಕನನ್ನು ನೋಡಿದ್ಲು. ತನ್ನ ತಂಗಿ ಹಾಗೆ ದುಃಖ ಪಟ್ಕೊಂಡು ಅಳ್ತಾ ಇರುವುದನ್ನು ನೋಡಿ ಚಂದ್ರಿಕನಿಗೆ ಇಷ್ಟ ಆಗ್ಲಿಲ್ಲ. ಏನಾಯ್ತು ತಂಗಿ, ಯಾಕೆ ಅಳ್ತಾ ಇದ್ದೀಯಾ? ನನ್ನನ್ನು ಕ್ಷಮಿಸಕ್ಕ, ನನ್ನ ಸೋಮಾರಿತನ ಇವತ್ತು ನನ್ನಿಂದ ನಿನ್ನ ದೂರ ಮಾಡಿರುತ್ತೆ. ಅದ್ರ ಬಗ್ಗೆ ಆಲೋಚನೆ ಮಾಡಿದ್ರೆ ನನ್ನ ಜೀವನೇ ಹೋಗುವ ರೀತಿ ಇದೆ. ನಿನ್ನ ಫೋಟೋ ಇಟ್ಕೊಂಡು ಅದ್ರ ಮುಂದೆ ಕೂತ್ಕೊಂಡು ನಾನು ಅಳೋದಾ? ಚಿಂತೆ ಮಾಡ್ಬೇಡ ತಂಗಿ, ನನಗೇನಾಗಿಲ್ಲ, ನಾನು ಚೆನ್ನಾಗಿ ತಾನೇ ಇದ್ದೀನಿ. ಸರಿಯಾದ ಒಳ್ಳೆ ಟೈಮಿಗೆ ಬಾವ ಬಂದ್ರು, ಇಲ್ಲದಿದ್ರೆ ನನ್ನ ಪರಿಸ್ಥಿತಿನೂ ಏನಾಗಿರುತ್ತೆ? ಕರೆಂಟ್ ಶಾಕ್ ಹೊಡೆದು ನೀನು ಕಷ್ಟಪಡ್ತಾ ಇದ್ರೆ ನಾನು ನನ್ನ ಸೋಮಾರಿತನದಿಂದ ಆರಾಮವಾಗಿ ನಿದ್ರೆ ಮಾಡ್ತಾ ಇದ್ದೆ ಅಂತ ಆಲೋಚನೆ ಮಾಡಿದ್ರೆ ನಾಚಿಕೆ ಆಗ್ತಿದೆ. ನಡೆಯೋದು ನಡ್ದೋಯ್ತು ತಂಗಿ, ಇನ್ನೂ ಅದ್ರ ಬಗ್ಗೆ ಆಲೋಚನೆ ಮಾಡಿ ಯಾವ ಪ್ರಯೋಜನನೂ ಇಲ್ಲ. ನಾವಿಬ್ರೂ ರೆಡಿಯಾಗಿದ್ದೀವಿ ಅಲ್ವಾ? ಸರಿ, ನನ್ ಜೊತೆ ಬಾ, ಸೂಪರ್ ಮಾರ್ಕೆಟಿಗೆ ಹೋಗಿ ನಮ್ಮ ಓನರ್ ಜೊತೆ ನಿನಗೂ ಕೆಲ್ಸ ಕೇಳೋಣ. ಸರಿ ಅಕ್ಕ, ಆವಾಗ್ಲೇ ನನಗೂ ಕೂಡ ಬುದ್ಧಿ ಬರೋದು. ಇಂದಿನಿಂದ ನಿನ್ ಜೊತೆನೇ ಸೇರಿ ಎಲ್ಲ ಕೆಲ್ಸವನ್ನು ನಿನ್ಕಿಂತ ಫಾಸ್ಟ್ ಆಗಿ ಮಾಡಿ ನಾನು ಒಳ್ಳೆ ಹೆಸರು ತರ್ತೀನಿ. ಹೌದು, ಇಲ್ಲೇ ಕೂತ್ಕೊಂಡು ಮಾತಾಡ್ತಾ ಇರ್ತೀಯಾ ಅಥವಾ ನನ್ ಜೊತೆ ಸೂಪರ್ ಮಾರ್ಕೆಟಿಗೆ ಬರ್ತೀಯಾ? ಇಲ್ಲಕ್ಕ, ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ. ನಾನ್ ಕೆಲ್ಸ ಮಾಡ್ಬೇಕು ಅಂತ ಫುಲ್ ರೆಡಿ ಆಗಿದ್ದೀನಿ, ಬಾ ಹೋಗೋಣ. ಹೇಳಿ ಹೇಳಿ ಕೂತ ಜಾಗದಲ್ಲೇ ಕೂತ್ಕೊಂಡಿದ್ದೀಯಾ ಅಂದ್ರೆ ಇನ್ನೂ ಸೋಮಾರಿತನ ಅನ್ನೋದು ನಿನ್ನ ಬಿಟ್ಟು ಇನ್ನೂ ಹೋಗಿಲ್ಲ ಕಣೇ. ಪ್ರತಿ ಸಲ ಅದೇ ಮಾತನ್ನು ಹೇಳ್ಬೇಡಕ್ಕ. ರಮೇಶ್ ಬಾವ ಸರಿಯಾದ ಸಮಯಕ್ಕೆ ದೇವರ ಹಾಗೆ ಬಂದು ನಿನ್ನ ಆ ಕರೆಂಟ್ ಶಾಕಿಂದ ಕಾಪಾಡಿದ್ದಾರೆ. ಆ ಕಾರಣದಿಂದಾನೇ ನೀನು, ಅಯ್ಯೋ ದೇವ್ರೆ, ಅದ್ರ ಬಗ್ಗೆ ಮಾತಾಡೋದ್ ಬೇಡ, ಯೋಚನೆ ಮಾಡಿದ್ರೆ ಭಯ ಆಗ್ತಿದೆ. ನನಗೆ ಒಂದು ಅರ್ಥ ಆಯ್ತು ತಂಗಿ.
ಏನಕ್ಕ ಅರ್ಥ ಆಯ್ತು? ನೀನು ನಿನ್ನ ಸೋಮಾರಿತನವನ್ನು ಬಿಡೋದಿಲ್ಲ ಅಂತ. ಸರಿ ತಂಗಿ, ನಿನ್ ಮನೇಲಿ ಹುಷಾರಾಗಿರೋ, ನನ್ ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಇಲ್ಲ ಅಕ್ಕ, ನಾನ್ ಕೂಡ ಬರ್ತೀನಿ. ಹಾಗೆ ಹೇಳಿದ ತಂಗಿಯಾದ ಹರಿತನನ್ನು ಕರ್ಕೊಂಡು ಚಂದ್ರಿಕಾ ಸೂಪರ್ ಮಾರ್ಕೆಟಿಗೆ ಹೋದ್ಲು. ಸೂಪರ್ ಮಾರ್ಕೆಟಲ್ಲಿ ಚಂದ್ರಿಕಾ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತಿದ್ಲು. ಓನರ್ ಜೊತೆ ಮಾತನಾಡಿ ತನ್ನ ತಂಗಿಗೂ ಅಲ್ಲೇ ಒಂದು ಕೆಲಸ ಕೊಡ್ಸಿದ್ಲು. ಚಂದ್ರಿಕಾ ಅಂದ್ರೆ ಒಳ್ಳೆತನ, ನಂಬಿಕೆ. ಅವಳ ತಂಗಿ ನೀನು ಚೆನ್ನಾಗಿ ಕೆಲಸ ಮಾಡ್ಬೇಕು. ಒಂದು ಕೆಟ್ಟ ರಿಮಾರ್ಕ್ಸ್ ಇಲ್ದೆ ನಿನ್ನ ಅಕ್ಕ ಕೆಲಸ ಮಾಡ್ತಿದ್ದಾಳೆ, ಅವಳ ಹಾಗೆ ನೀನು ಕೂಡ ಒಳ್ಳೆ ಹೆಸರು ತಗೋಬೇಕು. Okay sir. ಹಾಗೆ ಹೇಳಿ ಒಳಗೆ ಹೋದ್ಲು ಹರಿತಾ. ಒಂದು ಕಡೆ ಕುರ್ಚಿ ಹಾಕೊಂಡು ಕೂತ್ಕೊಂಡ್ಲು. ಅವಳ ಸೋಮಾರಿತನದಿಂದ ಕಸ್ಟಮರ್ ಬಂದು ಕೇಳಿದ್ರು ಕೂತ ಜಾಗದಿಂದ ಎದ್ದೇಳದೆ ಒಂದೇ ಕಡೆ ಕೂತ್ಕೊಂಡು ಕೋಪ ಮಾಡ್ಕೊಳ್ತಾ ಇದ್ಲು. ಚಂದ್ರಿಕಾ ಮಾತ್ರ ಕೇಳಿದವರಿಗೆಲ್ಲ ಥಿಂಗ್ಸ್ನ ತೆಗೆದುಕೊಡ್ತಿದ್ಲು. ಶ್ಯಾಮಲಾ ಎನ್ನುವ ಮಹಿಳೆ ಆ ಸೂಪರ್ ಮಾರ್ಕೆಟಿಗೆ ಬಂದು ಕುರ್ಚಿಯಲ್ಲಿ ಕೂತಿರುವ ಹರಿತನನ್ನು ನೋಡಿ, ಇಲ್ ನೋಡಮ್ಮ, ಇಲ್ಲಿ ಅಡುಗೆ ವಸ್ತುಗಳು ಎಲ್ ಸಿಗುತ್ತೆ ಅಂತ ತೋರಿಸ್ತೀಯಾ? ನೋಡ್ಲಿಕ್ಕೆ ಕಣ್ಣಿದೆ, ನಡಿಯಕ್ಕೆ ಕಾಲಿದೆ, ಹೀಗೆ ನಡ್ಕೊಂಡು ಹೋಗಿ ನೋಡ್ಕೊಂಬನ್ನಿ. ಹೀಗೆ ದುರಂಕಾರದಿಂದ ಪ್ರಶ್ನೆಗೆ ಉತ್ತರ ಕೊಟ್ಲು. ಇದರಿಂದ ಶ್ಯಾಮಲನಿಗೆ ತುಂಬಾನೇ ಕೋಪ ಬಂತು. ಓನರನ್ನು ಕರೆದು ಹರಿತ ಮಾಡುವ ಕೆಲ್ಸದ ಬಗ್ಗೆ ಹೇಳಿದ್ಲು. ಓನರ್ ಕೋಪದಿಂದ ಕರೆದು, ಇಲ್ ನೋಡು ಹರಿತಾ, ಇನ್ ಮುಂದೆ ನಿನ್ಗಿಲ್ಲಿ ಕೆಲ್ಸ ಇಲ್ಲ. ನೀನಿಲ್ಲಿ ಬಂದಿರೋದು ಕೆಲ್ಸ ಮಾಡಕ್ಕ, ಸೋಮಾರಿಯಾಗಿ ಕೂರ್ಲಿಕ್ಕ. ಇಲ್ಲಿಂದ ಹೊರಟೋಗು. ಪ್ರತಿದಿನ ಸೂಪರ್ ಮಾರ್ಕೆಟಿಗೆ ಕಸ್ಟಮರ್ ಬರ್ತಾ ಇರ್ತಾರೆ, ಅವರಿಗೆ ಏನ್ ಬೇಕು ಏನು ಎಂತ ಅಂತ ಕೇಳಿಕೊಡ್ಬೇಕು, ಅವರ ಅಭಿಮಾನವನ್ನು ಪಡಿಬೇಕು. ಆವಾಗ್ಲೇ ನಮ್ಮ ವ್ಯಾಪಾರ ಚೆನ್ನಾಗ್ ನಡೆಯೋದು. ಸಾರಿ ಚಂದ್ರಿಕಾ, ಹರಿತಾ, ನಿನ್ ಕೆಲ್ಸ ಇಲ್ಲ. ಸರ್, ಯಾರೋ ಒಬ್ರು ಹೇಳಿದ್ರು ಅಂತ ಹೀಗೆ ಕೆಲ್ಸದಿಂದ ತೆಗೆಯೋದು ಒಳ್ಳೇದಲ್ಲ. ಅವಳು ನನ್ನ ಹೆಂಡತಿ. ಹಾಗೆ ಹೇಳಿದಾಗ ಹರಿತಾ ಏನು ಮಾತನಾಡದೆ ಅಲ್ಲಿಂದ ಹೊರಟೋದ್ಲು. ಸೋಮಾರಿತನದಿಂದ ತನ್ನ ತಂಗಿ ಯಾವ ಕೆಲ್ಸನೂ ಮಾಡ್ತಾ ಇಲ್ಲ ಅಂತ ಚಂದ್ರಿಕಾ ಅರ್ಥ ಮಾಡ್ಕೊಂಡ್ಲು. ಸಾರಿ ಮೇಡಮ್, ಸಾರಿ ಸರ್. ಹಾಗೆ ಹೇಳಿ ತನ್ನ ಕೆಲ್ಸವನ್ನು ಮಾಡ್ತಾ ಇದ್ಲು. ರಾತ್ರಿ 9 ಗಂಟೆ ಆಯಿತು. ಚಂದ್ರಿಕಾ ಮನೆಗೆ ಬಂದ್ಲು. ಚಳಿಕಾಲ ಆದ ಕಾರಣ ಮಿಸ್ಟ್ ಸ್ವಲ್ಪ ಸ್ವಲ್ಪವಾಗಿ ಬೀಳ್ತಾ ಇತ್ತು. ಆ ಚಳಿಯಲ್ಲಿ ನಡಗಿಕೊಂಡು ಬಾಗಿಲಲ್ಲಿ ನಿಂತು ಹರಿತನನ್ನು ಕರೆದ್ಲು ಚಂದ್ರಿಕಾ. ಹರಿತ ಮನೆಯೊಳಗೆ ಮಲಗಿ ನಿದ್ರೆ ಮಾಡ್ತಿದ್ಲು. ಕರೆದು ಕರೆದು ಚಂದ್ರಿಕನಿಗೆ ಸುಸ್ತಾಯಿತು. ಸೋಮಾರಿತನದಿಂದ ಹರಿತ ಎದ್ದೇಳಲೇ ಇಲ್ಲ. ಚಂದ್ರಿಕಾ ತುಂಬಾ ಸಲ ಕಾಲ್ ಮಾಡಿದ್ಲು. ಫೋನ್ ಮಾತ್ರ ರಿಂಗ್ ಆಗ್ತಾ ಇತ್ತೇ ಹೊರತು ಹರಿತ ಮಾತ್ರ ಕಾಲ್ನ ರಿಸೀವ್ ಮಾಡ್ಲಿಲ್ಲ. ಹರಿತ ಮಾತ್ರ ಮನೆಯೊಳಗೆ ಚಳಿಗೆ ಕಂಬಳಿ ಹಾಕೊಂಡ್ ಮಲಗಿದಾಳೆ, ನಾನ್ ಚಳಿಯಲ್ಲಿ ನಡುಗ್ತಾ ಇದ್ದೀನಿ. ಹೀಗೆ ಹೊರಗಡೆ ಬೆಂಕಿ ಹಾಕೊಂಡ್ ಕೂತಿದ್ಲು ಚಂದ್ರಿಕಾ. ಹೀಗೆ ಸಮಯ 10 ಗಂಟೆಯಾಯಿತು. 10 ಗಂಟೆ ಆದ ಕಾರಣ ಹರಿತನಿಗೆ ಹಸಿವಾಯಿತು. ಊಟ ಕೊಡು ಅಂತ ಅಕ್ಕನನ್ನು ಕರಿತಾ ಇದ್ಲು. ಎಷ್ಟೇ ಕರೆದ್ರೂ ಚಂದ್ರಿಕಾ ಬಾರದಿದ್ದ ಕಾರಣ ಹರಿತ ಎದ್ದು ನಿಧಾನವಾಗಿ ಮನೆ ತುಂಬಾ ಹುಡ್ಕಾಡಿದ್ಲು. ಆದ್ರೂ ಅವಳಿಗೆ ತನ್ನ ಅಕ್ಕ ಚಂದ್ರಿಕಾ ಕಾಣಲಿಲ್ಲ. ಟೈಮ್ ಅನ್ನು ನೋಡಿದ್ಲು. 10 ಗಂಟೆ ಆಗಿತ್ತು. 10 ಗಂಟೆ ಆದ್ರೂ ಅಕ್ಕ ಬರ್ಲಿಲ್ವಾ ಹಾಗೆ ಅಂತ ಹೊರಗಡೆ ನೋಡಿದ್ಲು. ಬೆಂಕಿ ಹಾಕೊಂಡು ಕೂತಿದ್ದ ಅಕ್ಕನನ್ನು ನೋಡಿದ್ಲು. ಹರಿತನಿಗೆ ಅವಳು ಸೋಮಾರಿತನದಿಂದ ಮಾಡಿದ ತಪ್ಪಿನ ಅರಿವಾಯಿತು. ನಿಧಾನವಾಗಿ ಅವಳು ಕೂಡ ಹೊರಗೆ ಬಂದು ಕೂತ್ಲು. ಸಾರಿ ಅಕ್ಕ.
ಸಾರಿ ಅಕ್ಕಮ್ಮ, ನಿನ್ನ ಸೋಮಾರಿತನದಿಂದ ನೀನ್ ಈ ರೀತಿ ಮಾಡ್ತಾ ಇದ್ದೀಯಾ. ಹೌದು, ಇಷ್ಟಕ್ಕೂ ಏನಾದ್ರೂ ಊಟ ಮಾಡ್ದಾ? ಇಲ್ಲ ಅಕ್ಕ, ಇಷ್ಟು ಕೋಪದಲ್ಲಿ ಇಷ್ಟೊಂದು ಪ್ರೀತಿ ತೋರಿಸ್ತೀಯ ಅಂದ್ರೆ ನೀನು ನನಗೆ ಅಕ್ಕ ಅಲ್ಲ, ಅಮ್ಮ ಕಣೆ. ಸಾಕು ಸಾಕು, ಇಲ್ಲೇ ಕೂತ್ಕೋ, ನಾನೋಗಿ ಏನಾದ್ರೂ ತಿನ್ನಕ್ಕೆ ತಗೊಂಬರ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ಮನೆಯೊಳಗೆ ಹೋದ್ಲು. ಹರಿತಾ ಹೊರಗಡೆ ಕೂತ್ಕೊಂಡು ಬೆಂಕಿ ಕಾಯ್ತಾ ಇದ್ದಾಗ ಚಂದ್ರಿಕಾ ಮನೆಯೊಳಗೆ ಹೋಗಿ ಬಿಸಿ ಬಿಸಿ ಚಪಾತಿಯನ್ನು ಮಾಡ್ಕೊಂಬಂದ್ಲು. ಇಬ್ಬರು ಮಾತಾಡ್ಕೊಂಡು ತಿಂದ್ರು. ಸೋಮಾರಿತನದಿಂದ ತನ್ನ ತಂಗಿ ಯಾವ ಕೆಲ್ಸನೂ ಮಾಡ್ತಾ ಇಲ್ಲ ಅಂತ ಅವಳನ್ನು ಚಂದ್ರಿಕಾ ಅರ್ಥ ಮಾಡ್ಕೊಂಡು ತಂಗಿಯನ್ನು ಪ್ರೀತಿಯಿಂದ ನೋಡ್ಕೊಂಡು ಎಲ್ಲ ಕೆಲ್ಸವನ್ನು ಅವಳೇ ಮಾಡ್ತಿದ್ಲು.